ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ರೆ ಎಲ್ಲರೂ? ನಾನು ಸೂಪರ್, ನೀವು ಅದೇ ಥರ ಸೂಪರ್ ಆಗಿ ಇರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಮ್ಯಾಗಿ ತಿಂದಿದ್ದ. ಆ ಮ್ಯಾಗಿ ತಿಂದು ನನಗೆ ತುಂಬಾ ಜ್ಞಾನೋದಯ ಆಯಿತು, ತುಂಬಾ ಏನೇನೋ ಆಯಿತು, ಹೇಳ್ಕೊಳಕ್ಕಾಗಲಿಲ್ಲ, ಅವೆಲ್ಲ ಹೇಳ್ಕೊಳಕ್ಕಾಗೋದಿಲ್ಲ. ಆ್ಯಂಡ್ ಜಾಸ್ತಿ ದಿನ
ಇರ್ಲಿ ಪರವಾಗಿಲ್ಲ, ಹೇಳು ಹೆಂಗೆ ಇತ್ತು ಎಕ್ಸ್ಪೀರಿಯನ್ಸ್ ಅಂತ.
ಮ್ಯಾಗಿ ತಿನ್ಸ ತಿನ್ನಿಸ್ಬಿಟ್ಟು ಎಕ್ಸ್ಪೀರಿಯನ್ಸ್ ಕೇಳ್ತಾರೆ ವೈಫು. ಸೊ ಒಂದಿನ ನಿನಗೂ ತಿನ್ನಿಸ್ತೀನಿ, ಸಪ್ರೇಟಾಗಿ ತಿನ್ನಿಸಿ ಮಾಡಿಸಿ ತಿನ್ನಿಸ್ಬಿಟ್ಟು ಇವ್ರನ್ನ ಎಕ್ಸ್ಪೀರಿಯನ್ಸ್ ಕೇಳ್ತೀನಿ. ಮ್ಯಾಗಿ ತಿಂದು ನನ್ನ ಚಾ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದೀನಿ, ನಾನು ಡೇರ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಕೇಳೋವಂಥ ಕ್ವಶನ್ಗೆ ಇವರು ಉತ್ತರ ಹೇಳಬೇಕು. ಇವರು ಏನಾದರೂ ಉತ್ತರ ಹೇಳ್ದಲೆ ತಪ್ಪಾದರೆ ನಾನು ಹೇಳಿದ್ದನ್ನು ಇವ್ರು ಮಾಡಬೇಕು, ಇಲ್ಲ ಅಂದರೆ ಉತ್ತರ ಕರೆಕ್ಟಾಗಿದ್ದರೆ ಇವ್ರು ಹೇಳಿದ್ದನ್ನು ನಾನು ಮತ್ತೆ ನಾನೇ ತೊಗೊಂಡು ನಾನೇ ರೆಡಿ ಮಾಡಬೇಕು ಮತ್ತೆ. ಸೊ ಗೈಸ್, ನನ್ನ ಕ್ವಶನ್ ಬಂದು ನಿಮಗೆ ಈ ಕ್ವಶನ್ಗೆ ಆನ್ಸರ್ ಏನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಕ್ವಶನ್ ಬಂದು ಇವರಿಗೆ ಏನಪ್ಪ ಅಂದರೆ, ಒಂದು ಸಿಂಪಲ್ ಕ್ವಶನ್ನು. ಇದು ಒಂದು ಟೇಬಲ್ಲು, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಗೈಸ್. ಇದೊಂದು ಟೇಬಲ್ಲು, ಬಟ್ ಅದ್ರ ಮೇಲೆ ಏನು ಇಡೋಕ್ಕಾಗಲ್ಲ, ಯಾವುದೇ ಥಿಂಗ್ಸ್ ಇಡೋಕ್ಕಾಗಲ್ಲ. ಏನದು? ಥಿಂಕ್ ಮಾಡಿ, ಥಿಂಕ್ ಮಾಡಿ, ನೀವು ಕೂಡ ಥಿಂಕ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೆಳಗಡೆಗೆ. ಅದೊಂದು ಟೇಬಲ್ಲು, ಬಟ್ ಆ ಟೇಬಲ್ ಮೇಲೆ ಏನೂ ಇಡೋಕ್ಕಾಗಲ್ಲ ನೀವುಗಳು.
A few inches later.
One two three ಟೇಬಲ್ಸಾ?
ತಪ್ಪು.
ಕ್ಲೂ ಕೊಡ್ಬೇಕಪ್ಪ.
ಕ್ಲೂ ಎಲ್ಲ ಇಲ್ಲ, ಈ ಸಿಂಪಲ್ ಕ್ವಶನ್ಗೆ ಯಾರು ಕ್ಲೂ ಕೊಡ್ತಾರೆ ಗುರು? ಹೇಳಿ, ನೀವು ಹೇಳು, ನೀವು ಹೇಳಿ ಗೈಸ್. ನಿಮಗೆ ಆನ್ಸರ್ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೇಳ್ಬೇಕು ಹೇಳ್ಬೇಕು ಪಟಾಪಟ್.
ಕ್ಲೂನೇ ಕೊಡ್ತೀರ, ಅದು ಹೆಂಗೆ ಹೇಳಕ್ ಸಾಧ್ಯ?
ಇದು ಸಿಂಪಲ್ ಕ್ವಶನ್ ಗುರು, ಇದು ಸಿಂಪಲ್ ಕ್ವಶನ್ ಆನ್ಸರ್ ಮಾಡ್ಲೋ ಮಾಡ್ಬೋದು, ಆಲ್ರೆಡಿ ಎಷ್ಟೋ ಜನ ಗೊತ್ತಿರುತ್ತೆ. ಅದೊಂದು ಟೇಬಲ್ಲು, ಅದ್ರ ಮೇಲೆ ಏನು ಇಡಕ್ಕಾಗಲ್ಲ. ಬುಜ್ಜಿ, ನಿನಗೆ ಗೊತ್ತಾ ಬುಜ್ಜಿ? ಏನು ಗೊತ್ತಿಲ್ಲ, ಬುಜ್ಜಿಗೂ ಗೊತ್ತಿಲ್ಲ. ಸೊ ಆನ್ಸರು ಗೊತ್ತಾಗಿಲ್ಲ. ನಿಮಗೆ ಗೊತ್ತಾಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರ್ತೀರ, ನಾನು ಚೆಕ್ ಮಾಡ್ಕೊತೀನಿ. ಸೊ ಇದಕ್ಕೆ ಆನ್ಸರ್ ಬಂದು ಏನಪ್ಪ ಅಂದರೆ, ಅದೊಂದು ಟೇಬಲ್ಲು, ಬಟ್ ಆ ಟೇಬಲ್ ಮೇಲೆ ಏನು ಇಡೋಕ್ಕಾಗಲ್ಲ. ಇದು ಸಿಂಪಲ್ ಆನ್ಸರ್ ಏನಪ್ಪ ಅಂದರೆ ಟೈಮ್ ಟೇಬಲ್. ಟೈಮ್ ಟೇಬಲ್ಲು ಅದ್ರ ಮೇಲೆ ಏನು ಇಡೋಕ್ಕಾಗಲ್ಲ. ಟೈಮ್ ಟೇಬಲ್ ಮೇಲೆ ಏನೋ ಇಡೋಕ್ಕಾಗತ್ತಾ? ಅಣ್ಣನ ಮಕ್ಳಿಗೆ ಅರ್ಥ ಆಗೋಯ್ತು ಕಾಮಿಡಿ. ಚಿಕ್ಕಮ್ಮ ಇದರಲ್ಲಿ ಟುಸ್ಪಟ್ ಹಾಕಿ ಸಿಂಪಲ್ ಕ್ವಶನಿಗೆ ಆನ್ಸರ್ ಮಾಡೋಕ್ಕಾಗ್ಲಿಲ್ವಲ್ಲ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಆಫ್ಟರ್ ಕ್ಯಾಮ್ರಾ ಬೈ ಚೆನ್ನಾಗಿ ಬೈತಾಳೆ ಚಿಕ್ಕಮ್ಮ.
ನೀನ್ ಈ ತರ ಕ್ವಶನ್ಸ್ ಎಲ್ಲ ಕೇಳ್ತೀಯ.
ಅದು ಹೆಂಗೆ?
ಸೊ ಇದೊಂದು ಫನ್ನಿ ಕ್ವಶನು. ಸೊ ಇವಾಗ ಅವರು ಕ್ವಶನ್ಗೆ ಉತ್ತರ ಕೊಟ್ಟಿಲ್ಲ. ಸೊ ನಾನು ಹೇಳಿದ್ನ ಇವಾಗ ಅವ್ರು ಮಾಡಲೇಬೇಕು. ಏನೂ ಇಲ್ಲ, ಸಿಂಪಲ್ಲು. ನಾನು ಮೇಕಪ್ ಮಾಡ್ತೀನಿ ವೈಫ್ಗೆ, ಅವರು ನಾನು ಮಾಡೋ ಮೇಕಪ್ನ ಮಾಡಿಸ್ಕೊಬೇಕು. ಸೊ ನಾವು ಒಂಥರ ಪಾಸಿಟಿವ್ ಆಗಿ ತಗೊಳೋಣ. ಎಲ್ಲರೂ ಫ ಮೇಕಪ್ ಅಂದರೆ ಫನ್ನಿಯಾಗಿ ಕ್ರಿಯೇಟ್ ಮಾಡ್ತಾರೆ, ಬಟ್ ನಾನು ಪಾಸಿಟಿವ್ ಆಗಿ ಚೆನ್ನಾಗಿ ಮೇಕಪ್ ಮಾಡೋಕ್ಕೆ ಟ್ರೈ ಮಾಡೋಣ. So let's begin the makeup. So guys, ಇದರಲ್ಲಿ ನಾನು ಕಾಣಿಸ್ತಿಲ್ಲ, ವೈಫ್ ಮಾತ್ರ ಕಾಣಿಸ್ತಿದ್ದಾರೆ. ನಾನು ಕಾಣಿಸ್ಬೇಕು ಅಂದರೆ ಬಗ್ಗಬೇಕು, ಕೂತ್ಕೊಂಡಿದ್ದಾರೆ, ಚೇರಾಗಿ ಕುಂಡ್ರಿಸಿದ್ದೀನಿ. ಸೊ ಮೇಕಪ್ನ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು ಇದು ಏನು ರೋಸ್ ವಾಟರ್ನ ಸ್ಪ್ರೇ ಮಾಡ್ತಾಯಿದ್ದೀನಿ ಫೇಸ್ಗೆ. ನಾನು ಎಲ್ಲೂ ಮೇಕಪ್ ಮಾಡಿರೋದು ನೋಡಿಲ್ಲ ಗೈಸ್, ಬಟ್ ಮಾಡ್ತಾಯಿದ್ದೀನಿ ಫಸ್ಟ್ ಟೈಮು. ಸೊ ರೋಸ್ ವಾಟರ್ನ ಒರೆಸ್ಕೊಂಡು
ಹ್ಮ್ ಆ ಥರ ಒರೆಸಿದ್ರೆ ಮುಖ ಹೋಗ್ಬಿಡುತ್ತಷ್ಟೇ. ಒಂಥರ ಚೆನ್ನಾಗೈತೆ ಗೈಸ್.
ಥರ ಚೆನ್ನಾಗೈತಂತೆ. ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಾಕ್ತಾಯಿದ್ದೀನಿ. ಸುಮ್ಮನೆ ಜಸ್ಟ್ ಫಾರ್ ಫನ್ ಅಷ್ಟೇ ನಾವು ಮಾಡ್ತಿರೋದು. ಎಷ್ಟೆಷ್ಟು ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ. ಅದೇ ನಮ್ಮ ಫೇಸಿಗೆ ಹಾಕೊಬೇಕಾದ್ರೆ ಗುರು ನಾವು ಕಮ್ಮಿ ಹಾಕೊತೀವಿ, ಎಷ್ಟು ಬೇಕೋ ಅಷ್ಟು ತಗುತ್ತೆ. ಅದೇ ಬೇರೆಯವ್ರ ಫೇಸಿಗೆ ಅಪ್ಲೈ ಮಾಡಬೇಕು ಅಂದರೆ ತುಂಬಾ ಕಷ್ಟ.
ನೆಕ್ಕಿಗೆಲ್ಲ ಹಾಕು
ನೋಡಿದ್ರ ಗುರು, ಫೇಸಿಗೆ ಮೇಕಪ್ ಮಾಡ್ತಾ ಇದ್ದಾರೆ, ನೆಕ್ಕಿಗೆ ಹಾಕು ಅಂತ ಹೇಳೋದ? ಹಾಂ, ಇದು ನ್ಯಾಯನಾ? ಏನಿದೆ ಫೌಂಡೇಶನ್ ಅಂತ ಗೈಸ್.
ಫೌಂಡೇಶನ್.
ಅಂದರೆ ಅಂದರೆ ಇದು ಪಾಯ ಅಂತಾರಲ್ಲ ಅದಾ? ನಮ್ಮ ಮನೆಗಳ ಮನೆ ಕಟ್ಟಿಸ್ಬೇಕಾದ್ರೆ ಪಾಯ ಫೌಂಡೇಶನ್ ಪಾಯ ಹಾಕ್ಸಿದ್ರೆ ಫೌಂಡೇಶನ್ ಅಂತಾರೆ. ಇದನ್ನ ಇವರು ಫೌಂಡೇಶನ್ ಅಂತಾರಂತೆ. ಹೆಂಗೆ ಅಪ್ಲೈ ಮಾಡೋದು? ಕೈಗೆ ಹಾಕೊಂಡು ಅಪ್ಲೈ ಮಾಡಬೇಕಾ ಆಗುತ್ತೆ ಅಂತ. ನಗು ಬರ್ತೈತೆ ಗೈಸ್ ನನಗೆ. ಈ ಮೇಕಪ್ ಎಲ್ಲ ಟ್ರೈ ಮಾಡಿಲ್ಲ ನಾನು. ಆದರೆ ಈ ಮೇಕಪ್ ಮ್ಯಾನ್ಗಳಿರ್ತಾರಲ್ಲ, ಅವರೆಲ್ಲ ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದಕ್ಕೇನಾದರೂ ಕೋಚಿಂಗ್ ಕೋಚಿಂಗ್ಗಳು ಸಿಗುತ್ತಲ್ಲ ನಿಮಗೆ ಬೇಜಾನ್?
ಹ್ಮ್ ಇಲ್ಲ ಹಾಕು.
ಹ್ಞೂ ನೋಡಿದ್ರ ಗುರು, ನೆಕ್ಕಿಗೆಲ್ಲ ಮೇಕಪ್ಪು ನನ್ನ ಕೈಲಿಂದಾನೆ. ಗಂಡ ಮಾಡ್ತಾನೆ ಬಿಟ್ಟಿ ಮೇಕಪ್ಪು ಮಾಡಿಸ್ಕೊಳದಡಿ ಯಾಕೆ ಬಿಡ್ಬೇಕು? ಸೊ ಗೈಸ್, ಇದು ಎಲ್ಲಿಗೋ ಹೋಗಿ ನಿಲ್ಲುತ್ತೆ. ನೋಡ್ತಾ ಇದ್ರೆ ನನಗೆ ಅಯ್ಯಯ್ಯೋ ಅನ್ನಿಸ್ತಾ ಇದೆ ನೋಡಿ ಫೇಸು ಫುಲ್ ದೆವ್ವ ಆಗ್ಬಿಡ್ತು. ಸಕ್ಕದಾಗವ್ರೆ ನೋಡ್ತಾ ಇದ್ರೆ.
ಹ್ಮ್
ನೋಡ್ಬಳಿ
ಅಯ್ಯೋ,
ಏನ್ ಮಾಡ್ಬೇಕು ಅದನ್ನ? ಹಂಗೆ ರಬ್ ಮಾಡಿದ್ರೆ ಹೋಗುತ್ತಾ? ಹಾಂ,
ಪೌಡ್ರ್ ರಬ್ ಮಾಡಿದ್ರೆ ಹೋಗುತ್ತೆ.
ಊರಿಂದ ಅವ್ರ ಅಪ್ಪ ಅಮ್ಮ ಫೋನ್ ಮಾಡಬೇಕು ವಿಡಿಯೋ ನೋಡಿ, ನನ್ನ ಮಗಳನ್ನ ಏನು ಹಿಂಗೆ ಮಾಡಿಬಿಟ್ಟಿದ್ಯಾ ಅಂತ.
ಕನ್ಸಿಲರ್
ಏನೋ ಕನ್ಸೀಲರ್ ಅಂತ ಗೈಸ್, ಇದು ಎಲ್ಲಿಗೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ಹೆಂಗೆ ಹಾಕೋದು?
ಹಿಂಗೆ ಹಾಕು.
ಫುಲ್ ಸ್ವೆಟ್ ಆಗ್ತಾ ಇದ್ದೀವಿ. ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು, ಏನಂತೀರಾ? ಈ ಮೇಕಪ್ ಎಲ್ಲ ಯಾಕೆ? ಕಣ್ಣು ಕಣ್ಣು ಕರೆಕ್ಟಾಗಿ ಬಿಡಬೇಕು. ಕಾಸು ಕಾಸು ಫುಲ್ ಇಸ್ಕೊಂಡು ಹೋಗ್ತೀನಿ ಇವತ್ತು. ಸೊ ಈ ರೇಂಜಿಗೆ ಬಂತು. ಇನ್ನೂ ಇನ್ನೂ ತುಂಬಾ ಬಾಕಿ ಇದೆ ಗುರು. ಸೆಕೆ ನೀರು ತುಂಬಾ ಇಳೀತೈತೆ
ಇಲ್ಲೆಲ್ಲ ಹಾಕಿ ಅಲ್ಲ ನೋಡಿ.
ನೋಡಿ ಗೈಸ್, ಇಲ್ಲೆಲ್ಲ ಹಾಕ್ಬೇಕಂತ. ಯಾಕೆ ಹಾಕ್ತೀನಮ್ಮ, ಯಾಕೆ? ಒಟ್ಟು ಕಂಪ್ಲೀಟ್ ಮೇಕಪ್ ಇವತ್ತು ನಾನು ಮಾಡಿಸ್ಕೊಬೇಕು ಅಂತ ನಿರ್ಧಾರ ಆಗ್ಬಿಟ್ಟಿದೆಯಲ್ಲ.
ಚಾಲೆಂಜ್ ಯಾರು ಕೊಡ್ತಿರೋದು ಅಂತ ಗೊತ್ತಾಗ್ತಿಲ್ಲ ಇಲ್ಲಿ.
ಇಲ್ಲಿ ನಾನಾಗ ನಾನೇ ಚಾಲೆಂಜ್ ತೊಗೊಂಡು ನಾನಾಗ ನಾನೇ ಮಾಡ್ದಂಗೆ ಐತಿದು. ಸೊ ಯಾಕನ್ನ ತಗೊಂಡು ಅನ್ನಿಸ್ತು. ಮುಂದಕ್ಕೆ ಹಬ್ಬಗಳಿದ್ದಾವೆ ಇನ್ನು.
ಕೂದಲೆಲ್ಲ ಬೆಳ್ಳಗ್ ಮಾಡ್ಬಿಡ್ತೀಯ.
ಅಜ್ಜಿ ಅಜ್ಜಿ ಆಯ್ತು ಗೈಸ್ ಅವರು. ಇದೇ ಎಲ್ಲಿಗೆ ಹಾಕ್ಬೇಕು? ಇದನ್ನ ಇವಾಗಲೇ ಅಪ್ಲೈ ಮಾಡಬೇಕಾ?
ಹ್ಞೂ
ಸೆಕೆ ನೀರು ತುಂಬಾ ಎಳೀತದೆ ನೋಡತ್ರ. ಎಲ್ಲೆಲ್ಲಿ ಅಪ್ಲೈ ಮಾಡಬೇಕು ಅಂತ ಅವರೇ ಹೇಳ್ತಾರೆ. ಯಾವುದು ಗುರು ಇದು ಕ್ರೀಮು ಒಂದೊಂದು ಒಂದೊಂದು ಕಲರ್ ತಿರಿ ತಿರಿಕಂತೈತಿ ಇಲ್ಲಿ. ನೆಕ್ಸ್ಟು ಏನದು ಪೌಡರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಜಾಸ್ತಿ ಆಯ್ತಲ್ವಾ
ನನ್ನೇನೋ ಮಾಡ್ತೀಯ ಇವತ್ತು ನೀನು.
ದೆವ್ವ. ಸೊ ಗೈಸ್
ನೆಕ್ಕಿಗೂ ಹಾಕ್ಬೇಕು, ಅದು ಮಾತ್ರ ಬ್ಲ್ಯಾಕ್ ಕಾಣುತ್ತೆ ಆಮೇಲೆ. ಅದು ಸುಮ್ಮನೆ ಹಿಂಗೆ ಮಾಡಬೇಕು.
ಯಾವ ರೇಂಜಿಗೆ ವೈಟ್ ಆಗ್ಬಿಟ್ರು ಗುರು. ಸೊ ಗೈಸ್ ಯಾವ್ದಾದ್ರು ಶೂಟಿಂಗಿಗೆ ಮೇಕಪ್ ಆರ್ಟಿಸ್ಟ್ ಬೇಕಂದರೆ ನಾನು ಕರ್ಸ್ಕೊಳ್ಳಿ, ಬರ್ತೀನಿ. ಆ್ಯಂಡ್ ದೆವ್ವ ಕೂಡ ಬೇಕಂದರೆ ಕರ್ಸ್ಕೊಬೋದು. ಹಂಗೆ ಕಾಣಿಸ್ತಿರೋದಿಲ್ಲಿ.
ನೀ ಏನು ಹಾಕಿದ್ಯಾ ಬೇಬಿ ನೀನು? ಏನು ಒಂಚೂರು ಕಾಣಿಸ್ತಾನೆ ಇಲ್ಲ, ವೈಟಿಗೆ ಆಗಿಲ್ಲ ನಾನು.
ವೈಟ್ಗಾಗಿಲ್ವಾ?
ಹ್ಞೂ
ಸೊ ಗೈಸ್ ವೈಟ್ಗಾಗಿಲ್ವ ಅಂತ ಅದ್ರೊಳಗೆ ನೋಡಿದ್ರೆ ಬೂದು ದೆವ್ವ ಕಂಡಂಗೆ ಕಾಣ್ತಾವ್ರೆ, ವೈಟ್ ಆಗಿಲ್ಲ ಅಂತಾರೆ. ಸೊ ನೆಕ್ಸ್ಟ್ ಏನು ಅಪ್ಲೈ ಮಾಡಬೇಕು? ಲಿಪ್ಸ್ಟಿಕ್ಕಾ?
ಲಿಪ್ಸ್ಟಿಕ್ ಲಾಸ್ಟಿಗೆ ಹಾಕೋದು.
ಲಿಪ್ಸ್ಟಿಕ್ ಲಾಸ್ಟಿಗೆ ಅಂತ ಗುರು. ಇಲ್ಲೇನ ಮತ್ತೆ ಇದನ್ನು ಇದೇನೋ ಇಟ್ಟಿದೆಯಾ ಇಲ್ಲಿ? ಸೊ ಗೈಸ್ ಇಲ್ಲೇನೋ ಪೇಂಟಿಂಗ್ ಬ್ರಷ್ ಇದ್ದಂಗೆ ಐತೆ. ಪೇಂಟಿಂಗ್ ಬ್ರಷ್ ತೊಗೊಂಡು ಇಲ್ಲೇನೋ ಕಾಜಲ್ ಇದ್ದಂಗೆ ಐತೆ. ಇದೆಂತ ಎಲ್ಲಿ ಇದು ಇದೆಲ್ಲಿಗೆ ಹಚ್ಕೊಂತೀಯ? ಇದೆಲ್ಲಿಗೆ ಹಚ್ಬೇಕು? ಎಲ್ಲಿ ಓಪನ್ ಮಾಡೋದು?
ನಾನು ಸ್ವಲ್ಪ ದಿನ ತಡ್ರಿ ಅತ್ತ, ಪಾರ್ಲರ್ ಓಪನ್ ಮಾಡ್ತೀನಿ ಇಲ್ಲಿ ಊರಾಗೆ, ಎಲ್ಲ ಬರೋರುತ್ತೆ. ಸುಮ್ಮನೆ ಯಾಕೆ ಕೆಲ್ಸಕ್ಕೆಲ್ಲ ಹೋಗ್ಬೇಕು ಬೆಂಗಳೂರಿಗೆ, ಇಲ್ಲೇ ಪಾರ್ಲರ್ ಓಪನ್ ಮಾಡ್ತೀನಿ ಗೈಸ್.
ಅಮ್ಮ ಏನೋ ಮಾಡ್ತೀನಿ ನನ್ನ.
ಸೊ ಗೈಸ್ ಚೆನ್ನಾಗೈತಲ್ವ, ಒಂದು ಕಡೆ ಕಪ್ಪು ಒಂದು ಕಡೆ ಹಂಗೆ ಲೈಟು. ಈ ರೇಂಜಿಗೆ ರೆಡಿ ಆಯಿತು. ನೆಕ್ಸ್ಟು ಮುಂದೆ ನೆಕ್ಸ್ಟ್ ಯಾವುದು,
ನಾನೇ ಒಂದು ದಿವ್ಸಕ್ಕೂ ಈ ಥರ ರೆಡಿ ಆಗಿರಲಿಲ್ಲ.
ಇದೇನಿದು?
ರೆಪ್ಪೆಗೆ
ಸೊ ಗೈಸ್ ಇದನ್ನ ರೆಪ್ಪೆಗಂತೆ, ಇದು ನೀನೇ ಹಾಕೊಂಬಿಡು.
ನೀವು ಯಾಕೆ ಬೇಕು ಅದು ಹೆಂಗೆ ತೀಡ್ದ?
ಸೊ ಎಲ್ಲೋ ತಿಳ್ಕಂತು. ರೆಪ್ಪೆಗೆ ಹೋಗಿ ಕೆನ್ನೆಗೆಲ್ಲ ಹಾಕಿದ್ದೀನಿ.
ಏನೋ ಮಾಡ್ತೀಯ ನೀನು ಇವಾಗ.
ಏನಿಲ್ಲ, ಒಂಚೂರು ಫೌಂಡೇಶನ್ ಹಾಕಿ.
ಅಗೋ
ಅಯ್ಯಯ್ಯೋ. ಸೊ ಗೈಸ್ ಇಲ್ಲೇನೋ ಇತ್ತು, ಅವಾಗಲೇ ಏನೋ ಕೊಟ್ಟರು ಹಾಕೋಕ್ಕೆ, ಇದೆ ಅಲ್ವಾ, ಅದು ಮಿಸ್ ಆಗಿ ಅಲ್ಲೆಲ್ಲೋ ಹೋಗಿ ಅಲ್ಲೆಲ್ಲೋ ಏನೇನೋ ಆಯಿತು. ಮೇಕಪ್ ಮಾಡ್ತಾ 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 ಬೆವರು ಹನಿ ಎಲ್ಲ ಕಡೆ ಇಳೀತಾ ಇದೆ ನನಗಂತೂ. ಇಷ್ಟೊಂದೆಲ್ಲ ಬೆವರರಿಸಿ ಮಾಡ್ತಾಯಿದ್ದೀನಿ ವೀಡಿಯೋನ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸೊ ಗೈಸ್ ಇಷ್ಟು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಏನು ಹಚ್ಬೇಕಪ್ಪ?
ಏನಷ್ಟಯ ಇದು I shadow.
So ಇದು ಐನ್ ಎರಳಂತೆ I shadow. ಇದು ಯಾವುದೋ ಜಾತ್ರೆಗೆಲ್ಲ ಹಾಕ್ತಾಯಿದ್ದೀನಿ, ಹೆಂಗೆ ಕಾಣುತ್ತೋ ಗೊತ್ತಿಲ್ಲ. ಸೊ ಗೈಸ್ ಇದೆಲ್ಲ ನನ್ನ ಆಟ, ಅವ್ರ ಆಟ ಬಂದಾಗ ನನಗೆ ತೋರಿಸ್ತಾರೆ. ಇವಾಗ ನನ್ನ ಆಟ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಲಿಪ್ಸ್ಟಿಕ್ ಅಲ್ಲ? ಹ್ಞೂ ಸೊ ಗೈಸ್ ಲಿಪ್ಸ್ಟಿಕ್ಕು ಯಾವ್ದಾದ್ರು ಜಾತ್ರೆ ಕಲರೇ ಹುಡ್ಕೋಣ. ನೆಕ್ಸ್ಟು ಚಾಲೆಂಜ್ ಯಾವ ಥರ ಮಾಡಬೇಕು, ಇದು ಹೆಂಗೆ ಬೇಬಿ, ಹೆಂಗೆ ಬೇಬಿ ಇದು ಓಪನ್ ಮಾಡೋದು? ಹಾಂ ಓಪನ್ ಆಯ್ತು, ಓಪನ್ ಆಯ್ತು. ಏ ನಾವು ಕಲ್ತ್ಕೊಂಡು. ಸೊ ಗೈಸ್ ನೆಕ್ಸ್ಟು ಯಾವ ಥರ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಬೇಕು, ಯಾವ ಥರ ಚಾಲೆಂಜ್ ಕೊಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಏನಾದರೂ ಐಡಿಯಾ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವಾಗ ಏನು ಉಗುರು ಬಣ್ಣ ಅಥವಾ ಉಗುರು ಬಣ್ಣ ಅಂತೀನಿ, ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ. ಲಿಪ್ಸ್ಟಿಕ್ ಹಚ್ಚೋಕ್ಕೆ ಭಯ ಆಗ್ತಲ್ಲ ಗುರು. ನಾನು ಕಲ್ತ್ಕೊಂಡೆ ಮೇಕಪ್ಪು. ನಾಳೆಯಿಂದ ಒಂದು ಪಾರ್ಲರ್ ಓಪನ್ ಮಾಡ್ತೀನಿ ನಮ್ಮೂರಾಗೆ. ಸೊ ಗೈಸ್
ಇನ್ನೂ ಒಂದೇನೋ ಮಿಸ್ ಮಾಡಿದ್ಯಾ, ಹುಡುಕು ಅದ್ರೊಳಗೆ.
ನೋಡಿದ್ರಲ್ಲ, ಇನ್ನೂ ಒಂದು ಏನೋ ಮಿಸ್ ಆಗಿದೆ ಅಂತ ಗೈಸ್. ಉಗುರು ಬಣ್ಣ ಹಾಕಿಲ್ಲ
ಇದು ಕಣ್ಣು ಕಾಜಲ್.
ಬ್ರೋ, ನನಗೆ ಕಾಜಲೆಲ್ಲ ಹಾಕಕ್ಕೆ ಬರಲ್ಲ ನಿಜವಾಗ್ಲೂ, ಕಣ್ಣಿಗೆ ಹೋಗಿರೋದು ಯಾಕೆ ಬೇಕು. ಸೊ ರೆಡಿ ಆಗಿದೆ. ನಿಮ್ಗೊಂದ್ಸಲ ಝೂಮ್ ಮಾಡಿ ತೋರಿಸ್ಬಿಡ್ತೀನಿ ಯಾವ ರೇಂಜಿಗೆ ನಾನು ಮೇಕಪ್ ಮಾಡಿದ್ದೀನಿ ಅಂತ. ಸೊ ಫಸ್ಟ್ ಟೈಮ್ ಮೇಕಪ್ ಮಾಡಿರೋದು, ಟ್ರೈ ಮಾಡಿರೋದು. ಏ ಚೆನ್ನಾಗೇ ಬಂದೈತಮ್ಮ, ಯಾರೇನು ಹೇಳಂಗಿಲ್ಲ, ಪಾರ್ಲರ್ ಓಪನ್ ಮಾಡೋದೇ ಪಕ್ಕ. ಮೇಕಪ್ ಸಖತ್ತಾಗೆ ಬಂದೈತೆ.
ಅದು ನೀನು ಮೇಕಪ್ ಮಾಡಿರೋದಲ್ಲ, ನಾನು ಚೆನ್ನಾಗಿರೋದಕ್ಕೆ ನೀನು ಚೆನ್ನಾಗಿ ಕಾಣ್ತಿರೋದು.
ಇದಪ್ಪ ವರ್ಷ ಅಂದರೆ ಅವ್ರು ಚೆನ್ನಾಗಿರೋದಕ್ಕೆ ಚೆನ್ನಾಗೈತೆ ಅಂತೆ. ಮೇಕಪ್ ಮುಗಿಸಿದ್ದೀನಿ, ಇವರ ಒಪಿನಿಯನ್ ಕೇಳೋಣ ಏನನ್ನಿಸ್ತು ಏನು. ತುಂಬ ನೋಡು, ತುಂಬಾ ಬೆವರು ಇಳಿಸಿ ಮೇಕಪ್ ಮಾಡಿದ್ದೀನಿ ನಾನು. ಇವಾಗ ಒಂದು ಸ್ವಲ್ಪ ಕ್ಲೋಸಪ್ಪಲ್ಲಿ ಕರ್ಕೊಂಡು ಬಂದ್ಬಿಡ್ತೀನಿ, ಕ್ಲೋಸಪ್ಪಲ್ಲಿ ನೋಡ್ಬಿಡಿ. ಸೊ ಗೈಸ್, ಕ್ಲೋಸಪ್ಪಲ್ಲಿ ನೋಡೋಕೆ ಭಯ ಆಗುತ್ತೆ ಅಂತ ಅವರೇ ಬರ್ತಾ ಇಲ್ಲ, ನೀವೆಲ್ಲ ಹೆದ್ರಕಂತೀರ ಅಂತ. ನಿನಗೆ ಏನು ಅನ್ನಿಸ್ತು ನನ್ನ ಮೇಕಪ್ಪು? ಏನು ಅಂಗಡಿ ಓಪನ್ ಮಾಡ್ಬೋದಾ ಇಲ್ಲಿ ಊರಲ್ಲಿ, ನಮ್ಮೂರಲ್ಲಿ, ಇಲ್ವಾ ಬ್ಯಾಡವಾ?
ಒಂದು ರೇಂಜಿಗೆ ಓಕೆ,
ಒಂದು ರೇಂಜಿಗೆ ಓಕೆ ಅಂತೆ ಗೈಸ್.
ಬಟ್ ನೀನು ಮೇಕಪ್ ಮಾಡಿರೋದಕ್ಕೆ ನಾನೇನು ಚೆನ್ನಾಗಿ ಕಾಣ್ತಿಲ್ಲ, ನಾನು ಚೆನ್ನಾಗಿರೋದಕ್ಕೆ ಚೆನ್ನಾಗಿ ಕಾಣ್ತಿರೋದು.
I keep dreaming, but my dreams keep flying away. Somewhere far beyond, keep chasing them and I never rest for a day. There's something I don't do.
ಈ ರೇಂಜಿಗಿದೆ ಮೇಕಪ್ಪು, ಅಂಗಡಿ ಓಪನ್ ಮಾಡೋಣ ಅಂತೀರಾ ಬೇಡ ಅಂತೀರಾ? ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಬೇಡ ಅಂತ ಹೇಳ್ತಿದ್ದಾರೆ. So next ಹ್ಞೂ ಸೊ ನೆಕ್ಸ್ಟು ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.
ಇಲ್ಲ, I can.
ಅದಕ್ಕೂ ಮುಂಚೆ ಏನೋ ಹೇಳಬೇಕು ಅಂತ ನೆನಪಾತು, ಏನು ಅಂತ ಗೊತ್ತಾಗಲಿಲ್ಲ, ಮರ್ತೋತು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದರೂ ನೆನಪಾದರೆ ಹೇಳ್ತೀನಿ ಗೈಸ್. ಮುಂದೆ ಒಳ್ಳೊಳ್ಳೆ ಪ್ರ್ಯಾಂಕ್ ವೀಡಿಯೋಸ್ ಬರುತ್ತೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ
ಪ್ಲೀಸ್ ಗೈಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದೆ ಒಂದು ಒಳ್ಳೆ ಜಲಕ್ಕೆ ಕಾದಿದೆ, ಅದಕ್ಕೆ ವೆಯ್ಟ್ ಮಾಡಿ, ಒಳ್ಳೆ ವಿಡಿಯೋ ಬಂದೇ ಬರುತ್ತೆ. ಬಾಯ್ ಬಾಯ್ ಸ್ನೇಹಿತರೆ.
ಬಾಯ್ ಬಾಯ್.
ಇನ್ನಿವರ ಅಪ್ಪ ಅಮ್ಮ ಎದ್ರಕೊಳೋದು ಬಾಕಿ ಇದೆ. ಬಾಯ್ ಬಾಯ್ ಸ್ನೇಹಿತರೆ.
ಹಾಂ.
I feel the rain pour down my face, but that's alright. I smile.